ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶುರುವಿಗೆ ಸೂರ್ಯ ಸ್ಟೇಷನಲ್ಲಿರ್ತಾನೆ. ಸ್ಟೇಷನಲ್ಲಿ ಅವನು ಇದ್ದ ಸಂದರ್ಭದಲ್ಲಿ ಏನು ಇವನು ಮನೋಜ ಬಂದುಬಿಟ್ಟಿರ್ತಾನೆ. ಅದನ್ನೆಲ್ಲವನ್ನು ಕೂಡ ಈ ಸೂರ್ಯ ವಿಡಿಯೋವನ್ನು ಮಾಡಿಕೊಂಡು ಮನೆಗೆ ಬಂದಿರ್ತಾನೆ. ಬಂದುಬಿಟ್ಟು ತಂದೆಯನ್ನು ಕರಿತಾನೆ. ತಂದೆ ಶಾಂತಿ ಶಾಂತಿ ಅಂತ ಕೂಗಿದಾಗ, ಏನ್ರಿ ಎದಕ್ಕೆ ಕೂಗ್ತಾ ಇದ್ದೀರಾ ಅಂದಾಗ, ಸೂರ್ಯ ಏನೋ ವಿಚಾರ ಹೇಳ್ತಾನಂತೆ ಬಾರೆ ಅಂತ ಶಾಂತಿನ ಕರೀತಾರೆ ರಂಗನಾಥ್ ಅವರು. ನಂತರ ಮನೆಯಲ್ಲಿದ್ದಂಥ ಎಲ್ಲರೂ ಕೂಡ ಒಂದು ಹಾಲಲ್ಲಿ ಸೇರ್ತಾರೆ. ಸೂರ್ಯ ಏನೋ ಎಲ್ಲರೂ ಯಾಕೆ ಕೂಡ್ಸಿದ್ಯಾ ಏನೋ ಮತ್ತೆ ಇವತ್ತು ಅಂತ ರವಿ ಕೇಳಿದಾಗ, ಇಲ್ಲ ಕಣೋ, ಪೆಂಗೆಂದೊಂದು ಫಿಲ್ಮ್ ಇದೆ ತೋರಿಸ್ತೀನಿ ಕಣೋ ಅಂತ ಹೇಳ್ತಾನೆ. ಆಗಲೇ ಇವನು ಡೌಟ್ ಹೊಡೆದು ಗಾಬರಿ ಆಗ್ತಾನೆ ಮನೋಜ. ಶಾಂತಿ ಕೂಡ ಇವಂದು ಏನ್ರಿ ಇದು ದಿನಾಲೂ ಇದೇ ಆಯ್ತಲ್ಲ ಕತೆ ಇವಂದು ಅಂದಾಗ, ತಡಿ ಏನೇ ತೋರಿಸ್ತಾನಂತ ನೋಡೋಣ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಸೂರ್ಯ ಅದನ್ನು ಪ್ಲೇ ಮಾಡ್ತಾನೆ. ಅದನ್ನು ಪ್ಲೇ ಮಾಡಬಾರ್ದಂತ ಶಾಂತಿ ಏನು ಇದು ಇವಂದು ಬರೀ ಇದೇ ದಿನಾಲೂ ಇದೇ ರಗಳೆ ಆಯಿತು ಅಂದಾಗ, ಇಲ್ಲ ಕಣೆ ನೋಡೋಣ ಸುಮ್ಮಿರು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಸೂರ್ಯ ಆನ್ ಮಾಡಿ ಆ ಒಂದು ಫಿಲ್ಮನ್ನು, ಈ ಮನೋಜನ ಫಿಲ್ಮ್ ತೋರಿಸ್ಬೇಕನ್ನೋದ್ರಾಗ ಈ ನಮ್ಮ ಮೋಟ್ ಮಿಠಾಯಿ, ಏನು ಸೂರ್ಯ ಅವರೇ ಫಿಲ್ಮನ್ನು ತೋರಿಸ್ತಾ ಇದ್ದೀರಾ, ಆ ರೀತಿ ಫಿಲ್ಮ್ ತೋರಿಸೋದು ತಪ್ಪಲ್ವಾ ಅವ್ರ ಪರ್ಮಿಷನ್ ಇಲ್ಲದೆ ಅಂತ ಅಂದಾಗ, ಇಲ್ಲಮ್ಮ ಆ ಥರ ಫಿಲ್ಮ್ ಅಲ್ಲ ಅಂತ ಸೂರ್ಯ ಹೇಳ್ತಾನೆ. ಏ ಯಾವ ಥರ ಫಿಲ್ಮು ಹಾಕು ಅದನ್ನು ನೋಡೋಣ ಅಂತ ರವಿ ಕೂಡ ಹೇಳ್ತಾನೆ. ಆವಾಗ ಸೂರ್ಯ ತಮ್ಮ ಟಿವಿಯಲ್ಲಿ ಅದನ್ನು ಪ್ಲೇ ಮಾಡಿ ಏನು ವಿಡಿಯೋ ಮಾಡ್ಕೊಂಬಂದಿದ್ನಲ್ಲ ಅದನ್ನೆಲ್ಲವನ್ನು ಕೂಡ ಅವರೆಲ್ಲದರ ಎದುರಿಗೆ ತೆರೆದಿಡ್ತಾನೆ. ಅದನ್ನು ನೋಡಿದಂಥ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಗಾಬರಿ ಆಗ್ತಾರೆ. ಏನವನು ಸ್ಟೇಷನಲ್ಲಿ ಮಾತಾಡಿದಂಥ ಮಾತುಗಳು ಕೂಡ ರೆಕಾರ್ಡ್ ಆಗಿರ್ತವೆ. ಏನ್ರಿ ನೀವು ಇಷ್ಟೆಲ್ಲ ಕಲ್ತಿದ್ದೀನಿ ಅಂತೀರ, ನೀವು ಈ ರೀತಿ ಮೋಸ ಹೋಗೋದಾ ಅಂತ ಪೊಲೀಸರು ಕೇಳ್ತಾರೆ. ನಂತರ ನೀವು ಏನೇನನ್ನ ಮಿಸ್ ಮಾಡ್ಕೊಂಡಿದ್ರಿ ಅಂದಾಗ ಮನೋಜ ತಲೆಯನ್ನು ಕೆರಿತಾ ಫೋನನ್ನು ಆನ್ ಮಾಡಿಬಿಟ್ಟು ಅದರಲ್ಲಿ ಏನವನು ಲಿಸ್ಟ್ ಮಾಡಿದ್ನಲ್ಲ, TV, fridge, washing machine ಎಲ್ಲವನ್ನೂ ಕೂಡ ಅವನು ಹೇಳ್ತಾನೆ. ಏನ್ರಿ ನೀವು ಕಲಿತು ಇಂಥ ದೊಡ್ಡ ತಪ್ಪು ಮಾಡಿದ್ದೀರಾ, ಬಿಲ್ ಇಲ್ಲದೆ ನೀವು ಎಲ್ಲವನ್ನು ಸೇಲ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಅದನ್ನೆಲ್ಲವನ್ನು ಕೇಳಿದಂಥ ಸೂರ್ಯ ಗಾಬರಿಯಿಂದ ಅದನ್ನೆಲ್ಲವನ್ನು ವಿಡಿಯೋ ಮಾಡ್ಕೋತಾನೆ. ನಂತರ ಪೊಲೀಸರು ಮನೋಜನ್ನು ಕರೆದ್ಬಿಟ್ಟು, ನೋಡು ಈ ಸ್ಟೇಷನಲ್ಲಿ ಇದ್ದಾರಲ್ಲ ಇವ್ರು ಯಾರಾದರೂ ಕೂಡ ನಿನ್ನ ಶಾಪ್ಗೆ ಬಂದಿದ್ರಾ ಅಂತ ಪೊಲೀಸರು ಕೇಳಿದಾಗ ಮನೋಜ, ಇಲ್ಲ ಸರ್, ಇದರಲ್ಲಿ ಯಾರೂ ಇಲ್ಲ, ಅವರು ಇವ್ರು ಯಾರೂ ಕೂಡ ನನ್ನ ಶಾಪ್ಗೆ ಬಂದಿಲ್ಲ ಸರ್ ಅಂತ ಅವ್ರನ್ನೆಲ್ಲವನ್ನು ನೋಡ್ತಾರೆ. ಅಲ್ಲ ಸರ್, ಹೀಗಾದರೆ ಹೇಗೆ ಸರ್, ಇವ್ರು ಯಾರೂ ಕೂಡ ಇಲ್ಲ, ನನ್ನ ವಸ್ತುಗಳು ಸಿಗೋದೇ ಇಲ್ವಾ ಅಂತ ಹೇಳ್ತಾನೆ. ಇಲ್ಲ, ನೀವು ವೇಟ್ ಮಾಡಿ, ನಾವು ಅವ್ರನ್ನ ಹುಡುಕೇ ಹುಡುಕ್ತೀವಿ, ನೀವು ಅದ್ರ ಬಗ್ಗೆ ವರಿ ಮಾಡಬೇಡ್ರಿ ಅಂತ ಪೊಲೀಸರು ಹೇಳ್ತಾರೆ. ಆಯಿತು ಸರ್, ನೀವು ಏನೋ ನಿಮಗೆ ಮಾಹಿತಿ ಬಂದರೂ ಕೂಡ ನನಗೆ ಕಾಲ್ ಮಾಡಿ ತಿಳಿಸಿ ಸರ್ ನೀವು ಅಂತ ಹೇಳ್ತಾನೆ. ಅದನ್ನೆಲ್ಲವನ್ನು ಕೂಡ ಈ ಸೂರ್ಯ ವಿಡಿಯೋನ ಮಾಡ್ಕೊಂಡಿರ್ತಾನಲ್ಲ ಅದನ್ನು ಪ್ಲೇ ಮಾಡ್ತಾನೆ. ಮನೆಯವರೆಲ್ಲರೂ ಕೂಡ ಅದನ್ನು ನೋಡ್ತಾರೆ. ನಂತರ ಸೂರ್ಯ ಸ್ಟೇಷನ್ಗೆ ಮತ್ತೆ ಕೆಲವೊಂದಿಷ್ಟು ಶಾಪ್ ಓನರ್ಸ್ ಬರ್ತಾರೆ. ಅವರು ಇವ್ರನ್ನ ನೋಡಿಬಿಟ್ಟು ಇವ್ರು ಯಾರಾದರೂ ಇದ್ದಾರಾ ನೋಡಿ ಅಂತ ಪೊಲೀಸರು ಕೇಳಿದಾಗ, ಇಲ್ಲ ಸರ್, ಇವ್ರು ಯಾರೂ ಕೂಡ ಬಂದಿಲ್ಲ ಅಂದಾಗ ಸೂರ್ಯ, ಸರ್ ನಮ್ಮದೇನೂ ತಪ್ಪಿಲ್ಲ ಸರ್, ನಾವು ಕಡಿಮೆ ಬೆಲೆಗೆ ವಸ್ತು ಅಂತ ತೊಗೊಳಕ್ಕೆ ಹೋಗಿದ್ವಿ ಸರ್, ನಮ್ಮನ್ನು ಬಿಟ್ಬಿಡಿ ಸರ್ ಅಂದಾಗ ಪೊಲೀಸರು, ಆಯಿತು ನಾನು ವಿಚಾರ ಮಾಡಿ ಕಳಿಸ್ತೀನಿ ನಿಮ್ಮನ್ನ, ಇದು ನೋಡಿ ಅವ್ರ ಕಡೆ ಸ್ಟೇಟ್ಮೆಂಟ್ ತೊಗೊಂಡು ಕಳಿಸ್ಬಿಡಿ ಅವ್ರನ್ನ ಅಂತ ಪೊಲೀಸರು ಕಳಿಸ್ತಾರೆ. ನಂತರ ಸೂರ್ಯ ಮನೆಗೆ ಬಂದು ಇದನ್ನೆಲ್ಲವನ್ನು ನಡೆದಂಥ ವಿಚಾರವನ್ನು ವಿಡಿಯೋವನ್ನು ಮನೆಯವರೆದುರಿಗೆ ತೆರೆದಿಡ್ತಾನೆ. ಏನೋ ಪೆಂಗೆ, ಇದು ಇಷ್ಟು ದೊಡ್ಡ ಅಮೌಂಟು ನೀನು ಮಿಸ್ ಮಾಡ್ಕೊಂಡಿದೀಯಲ್ಲ ನೀನು, ಅದನ್ನು ಮತ್ತೆ ಹೇಗೆ ಹೊಂದಿಸಿದೀಯ ನೀನು ಅಂತ ಸೂರ್ಯ ಕೇಳ್ತಾನೆ. ಆವಾಗ ಈ ಪೌಡ್ರಮ್ಮನ ಮುಖ ಅಂತೂ ಬಾಡಿ ಹೋಗ್ಬಿಟ್ಟಿತ್ತು. ಆವಾಗಲೇ ಈ ನಮ್ಮ meena, ಏನ್ರೀ ರೋಹಿಣಿಯವರು ಏನೇ ಹೇಳಿದ್ರಲ್ಲ ನಮ್ಮ ಹಸ್ಬೆಂಡು ಹಾಗೆ ಹೀಗೆ ನೋಡಿ ಒಂದು ದಿನಕ್ಕೆ 1 ಲಕ್ಷ ರೂಪಾಯಿ ಲಾಭ ತಂದಿದ್ದಾರೆ ಅಂತ ಹೇಳ್ತಿದ್ರಿ, ಇದೇನಾ ಲಾಭ ತಂದಿರೋದು, ಇದೇನಾ ಅವರು ವ್ಯಾಪಾರ ಮಾಡೋದು ಅಂತ ರೇಗ್ದಾಗ ಈ ರೋಹಿಣಿಗೆ ಮಾತಾಡೋಕ್ಕೆ ಮಾತೇ ಹೊರಡಲ್ಲ, ಸುಮ್ಮನೆ ನಿಂತ್ಬಿಡ್ತಾ. ಅಲ್ರಿ ರೋಹಿಣಿ, ನಾವು ನಿಮಗೆ ದುಡ್ಡು ಬಂದರೆ ನಮಗೆ ಸಹಿಸೋಕ್ಕಾಗಲ್ಲ ಹಾಗೆ ಹೀಗೆ ಅಂತಿದ್ರಿ, ನೀವು ಎಲ್ಲ ಡ್ರೈವರ್ ಅಂತಿದ್ರೆ, ನಾವು ಈ ರೀತಿ ಮಾತ್ರ ಮೋಸ ಹೋಗಿಲ್ಲಪ್ಪ ನಾವು, ಏನ್ರಿ ಇದು ನೀವು ಮೋಸ ಹೋಗಿರೋದು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಬಂದಂಥ ನಮ್ಮ ಮೋಟ್ ಮಿಠಾಯಿ, ಹಾಗಾದರೆ ಇವರು 4 ಲಕ್ಷ ರೂಪಾಯಲ್ಲಿ ಮೋಸ ಮಾಡಿ ಮನೇಲಿ ಪ್ರಾಫಿಟ್ ತೋರಿಸ್ತಿರಲ್ಲ, ಅದು ಹೇಗೆ ಬಂತು ದುಡ್ಡು ಅಂದಾಗ ಸೂರ್ಯ, ಮೋಟ್ ಮಿಠಾಯಿ ನೀನು ಪ್ರಸಂಗಕ್ಕೆ ತಕ್ಕಂಗೆ ಯೋಚನೆ ಮಾಡ್ತೀನಿ, ನೀನು ಭಾಳ ಇಂಟೆಲಿಜೆಂಟ್ ಅದೀಯಮ್ಮ ನೀನು ಅಂತ ಆಕೆಯನ್ನು ಹೊಗಳ್ತಾ ಮನೋಜನ ಹತ್ರ ಬಂದು, ಪೆಂಗೆ ಆ 4 ಲಕ್ಷ ರೂಪಾಯಿ ಹೇಗೆ ಬಂತು ನಿನಗೆ ಅಂತ ಕೇಳ್ತಾರೆ. ರೋಹಿಣಿ ಅವನನ್ನು ದುರ್ಗುಟ್ಕೊಂಡು ನೋಡ್ತಾಳೆ. ಆದ್ರೆ ನಮ್ಮ ರಂಗನಾಥರು ಅವನ್ನ ಕರೀತಾರೆ, ಬಾರೋ ಮನೋಜ ಇಲ್ಲಿ ಅಂತ ಕರೆದ್ಬಿಟ್ಟು, ಏನೋ BA MA ಅಂತ 4-5 ಡಿಗ್ರಿ ತೊಗೊಂಡು ನೀನು ಮಾಡಿರೋದಿದೇನೋ, ಆ 27 ಲಕ್ಷ ರೂಪಾಯಿನೂ ನುಂಗ್ ನೀರು ಕುಡ್ದೆಯಾ, ಮತ್ತೆ ಇದನ್ನು ಈ ರೀತಿ ಮಾಡ್ತಾ ಹೋಗಿ ಏನೋ ಇದು, ನೀನು ಏನಾದರೂ ಸಾಧಿಸ್ತೀಯ, ಒಳ್ಳೆಯ ಹುದ್ದೆಯಲ್ಲಿ ಬರ್ತೀಯ, ಪ್ರಾಫಿಟನ್ನು ಸಂಪಾದಿಸ್ತೀಯ ಅಂದ್ರೆ ನೀನು ಮಾಡ್ತಾ ಇರೋದು ಏನೋ ಮನೋಜ ಇದು ಅಂತ ತುಂಬಾ ಸಿಟ್ಟಿಗೆ ಎದ್ದು ಬಿಡ್ತಾರೆ. ಈ ಕಡೆ ಶಾಂತಿ ಮುಖ ಅಂತೂ ನೋಡೋಕ್ಕಾಗೋದಿಲ್ಲ, ಯಾಕಂದ್ರೆ ಆಕೆಗೆ ಜೀವದ ಮಗ ಅವನು. ಈಗ ರಂಗನಾಥ್ ಅವರು ಬೈತಾ ಇಬ್ರಿಗೂ, ತಾಯಿ ಮಗ ಇಬ್ರಿಗೂ ಕೂಡ ಬೈತಾರೆ. ಇನ್ನೇನು ಅವನಿಗೆ ಹೊಡಿಬೇಕು ಅಂತ ರಂಗನಾಥ್ ಅವರು ಅವನಿಗೆ ಸರಿ ನೀನು ಅಂತ ಶಾಂತಿಯನ್ನು ಸರಿಸ್ಬಿಟ್ಟು ಒಂದು ಏಟು ಹಾಕ್ತಾರೆ. ಅಷ್ಟರಲ್ಲೇ ನಮ್ಮ ಶಾಂತಿ ಇನ್ನು ಅವ್ರ ತಂದೆ ಕಡೆಯಿಂದ ಅವನಿಗೆ ಹೊಡೆತ ಬೀಳುತ್ತೆ ಬಾ ಅಂತ ಹೇಳಿ ಅಲ್ಲಿನೂ ಕೂಡ ಡ್ರಾಮನ್ನು ಮಾಡಿಬಿಟ್ಟು ತಾನೇ ಮನೋಜ್ಗೆ ರಪ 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 ಅಂತ ಹೊಡೆತಗಳನ್ನು ಹಾಕ್ತಾಳೆ. ಏನೋ ಮನೋಜ ನೀನು ನನ್ನೆದುರಿಗೂ ಕೂಡ ಹೇಳಿಲ್ಲ ಈ ರೀತಿ, ನೀನು ಮಾಡಿದ್ದು ಸರಿಯಾ ಅಂತಾರೆ. ಅದೇ ಟೈಮ್ಗೆ ರೋಹಿಣಿ ಬಿಡ್ಸಕ್ಕೆ ಬಂದರೆ, ಏ ಗುಂಗ್ರಿ ನೀ ಸುಮ್ಮನೆ ಇದ್ದರೆ ಸರಿ, ಇಲ್ಲಾಂದರೆ ನಿನಗೂ ಬೀಳುತ್ತೆ ಅಂತ ಶಾಂತಿಗೆ ರೋಹಿಣಿಗೂ ಕೂಡ ವಾರ್ನ್ ಮಾಡಿ ಆಕೆ ರಂಗನಾಥ್ ಅವ್ರ ಮಾತನ್ನು ಕೇಳದೆ.
ಶಾಂತಿ ಸಿಕ್ಕಾಪಟ್ಟೆ ಮನೋಜನ್ನ ಹೊಡಿತಾರೆ. ಏನೋ ನೀನು ಏನಂತ ಹುಟ್ಬಿಟ್ಟೆ ನೀನು, ಆ ದುಡ್ಡು ಎಲ್ಲಿಂದ ಬಂತು ಹೇಳು, ಯಾರ ಕಡೆ ಸಾಲ ಮಾಡಿದೆ ಹೇಳು, ಯಾರ್ದು ಸಾಲ ಅಂತ ಹೇಳು ಅಂತ ತುಂಬಾ ಸಿಕ್ಕಾಪಟ್ಟೆ ಚೀರಾಡ್ತಾಳೆ. ಆವಾಗ ರಂಗನಾಥ್ ಅವ್ರು ಕೂಗ್ಬಿಟ್ಟು, ಏನೇ ಯಾಕೆ ಕೂಗಾಕ್ತೀಯೇ ನೀ, ಅವನ ಕಾಲಿಗೆ ನೀನು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಗತಿ ಏನೇ ನೀನು, ಯಾಕೆ ಬಾಯಿ ಮಾಡ್ತಾ ಇದೀಯ ನೀನು ಅಂತ ರಂಗನಾಥ್ ಅವರು ಶಾಂತಿ ಮೇಲೆ ರೇಗ್ತಾರೆ. ಶಾಂತಿ ಈ ಒಂದು ಮೇಲಿನ ಸಿಟ್ಟೇ ಹೋಗಲ್ಲ, ಎಲ್ಲಿ ತನ್ನನ್ನು ಸಿಗಿಸ್ಬಿಟ್ಟು ತಾನು ಕೂಡ ಈ ಎಲ್ಲಿ ನಿಜವನ್ನು ಒಪ್ಕೊಂಡು ಸಮಸ್ಯೆ ಮಾಡ್ತಾನ ಅಂತ ಅವನ ಮ್ಯಾಗ ಸುಮ್ಮನೆ ರೇಗ್ತಾ ಇರ್ತಾರೆ. ಅವ್ನು ಹೊಡೆಯೋದು ನೋಡಿ ಸೂರ್ಯ ಗಾಬರಿ ಆಗ್ತಾನೆ. ಅಮ್ಮ ಹೀಗೆಲ್ಲ ಹೊಡೆಯಲ್ಲ, ಒಳ್ಳೆ ಹೊಡಿತಿದ್ದಾಳೆ ಅವನ್ನ ಅಂತ ಸೂರ್ಯನೂ ಗಾಬರಿ ಆಗ್ತಾನೆ. meena ಅವನು ಹೊಡೆಯೋದು ನೋಡಿ ತುಂಬಾ ನೋವು ಮಾಡ್ಕೋತಾಳೆ. ಈ ಕಡೆ ಶ್ರುತಿ, ರೋಹಿಣಿ ಎಲ್ಲರೂ ಕೂಡ ಅವ್ನು ಹೊಡೆಯೋದು ನೋಡಿ ಪಾಪ ಹೊಡೆಸ್ಕೊಳ್ತಿದಾರಲ್ಲ ಮನೋಜ್ ಅವರು ಅಂತ ತುಂಬಾ ಫೀಲ್ ಆಗ್ತಾರೆ. ಏನೋ ಮನೋಜ ನೀ ಮಾಡಿದ ಸರಿನಾ ಇದು, ನೀನು ಏನೋ ಅಂದ್ಕೊಂಡು ಬಿಟ್ಟಿದ್ವಿ, ನೀನು 1 ಲಕ್ಷ ರೂಪಾಯಿ ಪ್ರಾಫಿಟ್ ಈ ರೀತಿ ಮಾಡ್ದ ನೀನು ಅಂತ ಸೂರ್ಯ ಅಂದಾಗ ಮತ್ತೆ ಸಿಟ್ಟಿಗೆದ್ದು ಮತ್ತೇನೂ ಕೂಡ ಆಕೆ ಅವನಿಗೆ ರಪ ರಪ ಹೊಡಿತಾಳ. ಆದ್ರೆ ನಮ್ಮ ರಂಗನಾಥ್ ಅವರು, ಏನೇ ನೀನು ಮಾಡ್ತಾ ಇರೋದು, ಅವನ್ನೆಲ್ಲ ಕೆಡಿಸಿದ್ದು ನೀನೇ ಕಣೆ, ನೀನು ಅವಾಗ ಹೊಡೆಯೋ ಟೈಮ್ನಾಗ ಹೊಡೆದಿದ್ರೆ ಅವನು ಈ ರೀತಿ ಮಾಡ್ತಾ ಇದ್ದಿಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಶಾಂತಿಗೆ ರೇಗಿ ಆಕೆಗೆ ಹೊಡೆಯೋಕೆ ಹೋಗ್ತಾರೆ. ಅಪ್ಪ ಅಂತ ಮಕ್ಕಳೆಲ್ಲ ಕೂಗ್ತಾರೆ. ಶಾಂತಿ ಅಂತೂ ತುಂಬಾ ನರ್ವಸ್ ಆಗಿಬಿಡ್ತಾಳೆ ಇವರ ರಂಗನಾಥ್ ಅವರ ಮಾತುಗಳನ್ನ ಕೇಳಿ. ಏನೋ ಮನೋಜ ನೀವು ಮಾಡ್ತಾ ಇರೋದು, ಛೀ ತೂ ಅಂತ ಮನೋಜ್ಗೂ ಬೈತಾರೆ. ಏ ಮಾಕಾಳಿ, ನೀನು ಅವ್ನು ಹೊಡೆಯೋ ಟೈಮ್ನಾಗ ಹೊಡೆದಿದ್ರೆ ಅವ್ನ ಲೈಫ್ ಚೆನ್ನಾಗಿರ್ತಿತ್ತು, ಹೋಗಿ ನೀನು ಅಂತ ಶಾಂತಿಗೆ ಹೇಳ್ತಾರೆ. ನನಗೆ ಬರೋ ಕೋಪಕ್ಕೆ ಅನ್ಕೊಂತ ಶಾಂತಿ ಹಾಲಿಂದ ಹೊರಗಡೆ ಹೋಗ್ತಾಳೆ. ರೋಹಿಣಿ ಮನೋಜನ ಕರೆದುಕೊಂಡು ರೂಮ್ಗೆ ಹೋಗ್ತಾಳೆ. ಈ ಕಡೆ ರವಿ ಶ್ರುತಿ ಕೂಡ ಇದನ್ನೆಲ್ಲವನ್ನು ಜಂಜಾಟವನ್ನು ನೋಡ್ತಾ, ನಡಿ ರವಿ ಹೋಗೋಣ ಅಂತ ಅವರು ಹೋಗ್ತಾರೆ. ಆದರೆ ನಮ್ಮ ಸೂರ್ಯ ಕುಹಕ ನಗೆಯನ್ನು ನಗ್ತಾ ಇದ್ದಾನೆ. ಯಾಕೆ ಇದು ಏನೋ ಮಿಸ್ ಹೊಡಿತಾ ಇದೆ ಅಂತ ಅವನು ಅನುಮಾನನೇ ಪಡ್ತಾನೆ. ಆವಾಗ meena ಕೂಡ ಹೇಳ್ತಾಳೆ, ಅಲ್ಲ ರೀ, ನಾನು ಇದು ರೋಲ್ಡ್ ಗೋಲ್ಡ್ ಒಡವೆ ಆಗೋಕ್ಕೆ ಅವರೇ ಕಾರಣ ಅಂದ್ಕೊಂಡಿದ್ದು, ಹೀಗೆಲ್ಲ ಆಯ್ತಲ್ಲ ಅಂತ ಅಂದಾಗ, ಇಲ್ಲ ನಾ ಇದಕ್ಕೊಂದು ಇನ್ನೊಂದು ಪ್ಲ್ಯಾನ್ ಮಾಡ್ತೀನಿ, ನಂಗೆ 4 ಡೇಸ್ ಟೈಮ್ ಕೊಡು ಅಂತ ಸೂರ್ಯ ಹೇಳ್ತಾನೆ. ಮರುದಿನ ಮತ್ತೊಂದು ವೇಷದಲ್ಲಿ ಆ ವಿಷಯವನ್ನು ಹೊರತೆಗೀಲಿಕ್ಕೆ ಒಬ್ಬ ಮಂತ್ರವಾದಿ ಕಡೆಯಿಂದ ಲಿಂಬೆಹಣ್ಣನ್ನು ತೆಗೆದುಕೊಂಡು ವಿಭೂತಿಯನ್ನು ಹಚ್ಚಿಕೊಂಡು ಕುಂಕುಮ ಹಚ್ಚಿಕೊಂಡು ಮನೆಗೆ ಬರ್ತಾನೆ. ಇದು ಮಂತ್ರವಾದಿ ಕೊಟ್ಟಂಥ ಲಿಂಬೆಹಣ್ಣು, ಯಾರು ನನ್ನ ಆಭರಣಗಳನ್ನು ರೋಲ್ಡ್ ಗೋಲ್ಡ್ ಮಾಡಿಟ್ಟಿದ್ದಾರೆ ಅವ್ರ ಕೈ ಬೀಳುತ್ತೆ, ಅವ್ರ ಕಾಲು ಬೀಳುತ್ತೆ, ಅವ್ರಿಗೆ ಎಲ್ಲ ಜೀವನೇ ಹೋಗುತ್ತೆ, ಅವ್ರದ್ದು ಬಾಯೇ ಬಿದ್ದೋಗ್ಬಿಡುತ್ತೆ ಅಂತ ಅಂಜಿಸ್ತಾನೆ. ಆವಾಗ ನಮ್ಮ ಮನೋಜ ಶಾಂತಿ ತುಂಬಾ ಗಾಬರಿ ಆಗ್ತಾರೆ. ಎಲ್ಲಿ ನಮ್ಮ ಕೈ ಹೋಗುತ್ತೋ, ಬಾಯಿನೇ ಬಿದ್ದುಬಿಡುತ್ತೋ ಅಂತ ಗಾಬರಿ ಆಗ್ತಾರೆ. ಇಲ್ಲ, ಇದು ಸತ್ಯ, ನೋಡಿ ನೋಡಿ ಅಂತ ಆ ಲಿಂಬೆ ಹಣ್ಣನ್ನು ಅಪ್ಪಂಗೆ ಎಲ್ಲರಿಗೂ ಕೂಡ ತೋರಿಸ್ತಾರೆ. ಎಲ್ಲರೂ ಕೂಡ ಗಾಬರಿ ಆಗಿರಲ್ಲ, ಆದರೆ ನಮ್ಮ ಶಾಂತಿ ಮತ್ತು ಮನೋಜ್ ತುಂಬಾ ಗಾಬರಿ ಆಗಿರ್ತಾರೆ. ಎಲ್ಲಿ ನಮ್ಮ ಬಾಯಿ ಬಿದ್ದೋಗುತ್ತೋ, ಕೈ ಕಾಲು ಬಿದ್ದೋಗುತ್ತೋ ಅಂತ ಶಾಂತಿ ಅಂತೂ ತುಂಬಾ ಗಾಬರಿ ಆಗಿರ್ತಾಳೆ. ನಂತರ ಅವರು ಕೂಡ ಒಬ್ಬ ಸ್ವಾಮೀಜಿ ಹತ್ರ ಬಂದು ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಏನು ಸ್ವಾಮಿ ಹೀಗೆ ಹೇಳ್ತಾ ಇದ್ದಾನೆ ನಮ್ಮ ಮಗ ಸೂರ್ಯ, ನಮ್ಮದಿಗೆ ಬಾಯಿ ಬಿದ್ದೋಗುತ್ತಾ, ನಮ್ಮದು ಕೈ ಬಿದ್ದೋಗುತ್ತಾ ಅಂತ ಶಾಂತಿ ಮತ್ತು ಮನೋಜ್ ಕೇಳಿದಾಗ, ಹೌದಾ ಗುರುಗಳೇ ಅಂತ ಮನೋಜ್ನು ಕೂಡ ಕೇಳ್ತಾನೆ. ಆವಾಗ ಆ ಸ್ವಾಮಿಯವರು, ಹೌದು, ಯಾರು ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದೀರಾ ಅವರು ಬಾಯಿನೂ ಬಿದ್ದೋಗುತ್ತೆ, ಕಾಲೂ ಕೂಡ ಬಿದ್ದೋಗುತ್ತೆ ಅಂತ ಹೇಳ್ತಾರೆ. ಆವಾಗ ಮನೋಜ ತುಂಬಾ ಗಾಬರಿಯಾಗಿ ಏನಾಯ್ತಲ್ಲ ಇದು ನನ್ನ ಸ್ಥಿತಿ ಅಂತ ನೊಂದ್ಕೊತಾನೆ. ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ. Thank.